ಭಾರತದಲ್ಲೇ ನಂಬರ್ ಒನ್ ಕುಸ್ತಿ ಪಂದ್ಯಾವಳಿ ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ಪಟ್ಟಣದಲ್ಲಿ ನಡೀತಾ ಇದೆ. ರಾಜು ಪೆಜೋಳ್ಳಿ ಅವರ ನೇತೃತ್ವದಲ್ಲಿ ಏನು ಭಾರತದಲ್ಲೇ ನಂಬರ್ ಒನ್ ವಿಶ್ವ ದಾಖಲೆಯನ್ನ ಮೆರೆದಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಆಗಿರ್ಬೋದು, ಪಟ್ಟಣದವರಾಗಿರ್ಬೋದು, ಇಲ್ಲಿಯ ತಾಲೂಕಿನವರಾಗಿರ್ಬೋದು ಸಾಕಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ, ಏನ್ ಹೇಳ್ತಾರೆ ರಾಜು ಪೆಜೋಳ್ಳಿ ಅವರ ಈ ಒಂದು ಅತ್ಯುತ್ತಮ ಕಾರ್ಯಕ್ಕೆ, ಅವರನ್ನೇ ಕೇಳ್ಕೊಂಬರೋಣ ಬನ್ನಿ. ಕೆಲಸ ಮಾಡ್ತಾ ಇದ್ದಾರೆ ಹಳಿಯಾಳದಾಗ ಒಂದು ಜಾತ್ರೆ ಒಂದು ರೀತಿಯಂತ ಕ್ರಿಯೇಟ್ ಆಗೈತಿ, ಏನಂತೀರಿ?
ಇದು ಭಾಳ ಒಳ್ಳೆ ಕೆಲಸ ರೀ. ಯಾಕಂದ್ರೆ ಇದು ದೇಶೀಯ ಕ್ರೀಡೆ ಆಕೈತ್ರಿ. ಇದಕ್ಕೇನು ಅವ್ರ ರಾಜಣ್ಣವ್ರೇನು ಸಪೋರ್ಟ್ ಕೊಡತ್ತಾರಲ್ಲ, ಇಲ್ಲಿ ಯುವಕರಿಗದು ಭಾಳ ಒಂದು ಫೋಕಸ್ ಕೊಟ್ಟಂಗ್ರಿ ಅದ. ಯಾಕಂದ್ರೆ ಭಾರತ ದೇಶದ ಎಲ್ಲ ರಾಜ್ಯಗಳ ಪೈಲ್ವಾನ್ರೇ ಬರ್ತಾ ಇದ್ದಾರೆ ರೀ. ಅಂದ್ರೆ ಒಂದು ಸ್ಕೋಪ್ ಇದ್ದಂಗೆ ರೀ. ಅಂದ್ರೆ ಇದು ದೇಶಿ ಕ್ರೀಡೆ ಅಲ್ರಿ, ಇದೊಂದು ದೇಹಕ್ಕೆ ಒಂದು ಶಕ್ತಿ ಕೊಡುವಂಥ ಕ್ರೀಡೆ ರೀ ಇದು. ಇಂಥ ಕ್ರೀಡೆ ಆಯೋಜನೆದಿಂದ ಹಳ್ಯಾಳದ ಹೆಸರು ರಾಷ್ಟ್ರೀಯ ಮಟ್ಟದಲ್ಲೂ ಆಗ್ತೈತಿ. ಮತ್ತು ಇಲ್ಲಿ ಲೋಕಲ್ ಇದ್ದ ಮಕ್ಕಳಿಗೂ ಉತ್ಸಾಹ ಸಿಗ್ತೈತಿ. ಅಂದ್ರೆ ಕುಸ್ತಿ ಒಳಗೆ ನಾನು ಹೋಗಬೇಕು, ನಾನು ಪಾರ್ಟಿಸಿಪೇಟ್ ಮಾಡಬೇಕು ಅಂಥೇಳಿ. ಎಲ್ಲ ಬಿಟ್ಟು ಅದು ಕ್ರಿಕೆಟ್, ಆಮ್ಯಾಗ ಅರ್ಧ ಮಂದಿ ಹುಡುಗರ ಮೊಬೈಲ್ ನೋಡೋದು, ಖಾಲಿ ಮೊಬೈಲ್ನಾಗ ಇನ್ಸ್ಟಾಗ್ರಾಮ ವಿಡಿಯೋ ಮಾಡೋದು, ಅದು ಮಾಡೋದು ಮಾಡತ್ತಾರ ರೀ. ಅದ ಅವ್ರ ಆಸಕ್ತಿಯನ್ನು ಕುಸ್ತಿಗೆ ಮಾಡ್ಕೊಂಡ್ರೆ ಅವ್ರಿಗೆ ದೇಹಕ್ಕೂ ಚಲೋ, ನಮ್ಮ ರಾಷ್ಟ್ರಕ್ಕೂ ಚಲೋ, ನಮ್ಮ ರಾಷ್ಟ್ರ ಸದೃಢವಾಗ್ತೈತಿ ಯುವಕರಿಂದ ಅಂತೇಳಿ ನಾ ಇಚ್ಛೆ ಮಾಡ್ತೀನಿ ಸರ್.
ಇಲ್ಲಿ ನಮ್ಮ ಹಳಿಯಾಳದಲ್ಲಿ ಮೊಟ್ಟ ಮೊದಲನೇದಾಗಿ ಮಾಜಿ ಸೈನಿಕರು ಹಾಗೂ ಮಾಜಿ ಪೈಲ್ವಾನರು ಇವರು ರಾಜು ಪೆಜೋಳ್ಳಿ ಅಣ್ಣನವರು ನಮ್ಮ ಹಳಿಯಾಳಕ್ಕೆ ಬಂದು ತುಂಬ ಉತ್ಸಾಹದಿಂದ ದೊಡ್ಡ ನಮ್ಮ ರಾಜ್ಯ ಮಟ್ಟ, ಅಂತಾರಾಜ್ಯ ಮಟ್ಟದ, ರಾಜ್ಯ ಮಟ್ಟದ, ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದ ಕುಸ್ತಿಯನ್ನು ನಮ್ಮ ಹಳಿಯಾಳದಲ್ಲಿ ಆಯೋಜಿಸಿದ್ದಕ್ಕಾಗಿ ತುಂಬ ಖುಷಿಯಾಗ್ತಾ ಇದೆ. ನಮ್ಮ ಹಳಿಯಾಳದ ಎಲ್ಲ ಹಳಿಯಾಳ ತಾಲೂಕಿನ ಜನ ಆಗಲಿ, ಕರ್ನಾಟಕದ ಜನ ಆಗಲಿ, ನಮ್ಮ ಭಾರತದ ಜನ ಖುಷಿ ಪಡುವಂಥ, ಹೆಮ್ಮೆ ಪಡುವಂಥ ಕುಸ್ತಿಯನ್ನು ಇಲ್ಲಿ ಆಯೋಜಿಸಿಕೊಂಡಿದ್ದಾರೆ. ಇವರು ಒಂದು ದಾನಿ ರೂಪದಲ್ಲಿ, ಒಂದು ದಾನಿ, ಒಂದು ದೇವರು ಅಂತ ಪೂಜಿಸುತ್ತಾರೆ ನಮ್ಮ ಹಳಿಯಾಳದ ತಾಲೂಕಿನ ಜನರೆಲ್ಲ. ಇಲ್ಲಿ ಒಂದು ಬಡ ಕುಟುಂಬದ ಜನ ಬಂದರೂ ಕೂಡ ಅವರನ್ನು ದಾನಿ ರೂಪದಲ್ಲಿ ಅವರ ಕಷ್ಟ ದುಃಖಗಳನ್ನು ಸ್ಮರಿಸುತ್ತಾ, ಅವರ ಏನೇ ಕಷ್ಟಗಳು ಬಂದರೂ ಕೂಡ ಅವರ ಮನೆಯವರೆಗೆ ಹೋಗಿ ನೋಡಿ ಅವರಿಗೆ ದಾನಿ ರೂಪದಲ್ಲಿ ಹಣವನ್ನು ನೀಡುತ್ತಾರೆ. ಹಾಗೂ ನಮ್ಮ ಹಳಿಯಾಳದಲ್ಲಿ ಯಾವುದೇ ಯಾವುದೇ ಸ್ಪರ್ಧೆಗಳು ಆದರೂ ಕೂಡ ಕಬಡ್ಡಿ ಇರ್ಬೋದು, ಕುಸ್ತಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಯಾವುದೇ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸುವಂಥ ಮಕ್ಕಳಿಗೆ ತುಂಬ ಶ್ರಮದಿಂದ ಅವರನ್ನು ಖುಷಿ ಪಡುವ ಹಾಗೆ ನಮ್ಮ ರಾಜ್ಯ ಮಟ್ಟ ಅಲ್ಲ, ನಮ್ಮ ಅಂತಾರಾಜ್ಯ ಮಟ್ಟದಲ್ಲಿಯೂ ಕೂಡ ಹೋಗಿ ಬರುವಂಥ ದಾರಿ ದೀಪವನ್ನು ಇವರು ನೇಮಿಸ್ತಾ ಇದ್ದಾರೆ ಮಕ್ಕಳಿಗೆ. ಯಾಕಂದರೆ ಮೊಟ್ಟ ಮೊದಲನೇದಾಗಿ ನಮ್ಮ ಇಲ್ಲಿ ಇದ್ದಂಥ ಮಕ್ಕಳು ದುಶ್ಚಟಕ್ಕೆ ಹಿಂದೆ ಬೀಳ್ತಾ ಇದ್ದಾರೆ ದುಶ್ಚಟದಿಂದ, ಒಂದು ಶೇರೆ ಆಗಿರ್ಬೋದು, ಗುಡ್ಕ ಆಗಿರ್ಬೋದು, ಹೀಗಾಗಿ ಹಿಂದೆ ಬೀಳುವಂಥ ಲೆಕ್ಕದಲ್ಲಿ ಇವರು ನಮ್ಮ ಹಳಿಯಾಳ ಅಣ್ಣವ್ರು ಬಿಟ್ಟು ನಮ್ಮ ಹಳಿಯಾಳದಲ್ಲಿ ತುಂಬ ಜನ ಕುಸ್ತಿಪಟುಗಳಿದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಹಳಿಯಾಳ ತಾಲೂಕಿನ ಜನ ಸೇರಿ ನಮ್ಮ ಊರಿನಲ್ಲಿಯೇ ಕುಸ್ತಿ ಇಡಬೇಕನ್ನುವಂಥ ಹಠಪಟ್ಟಿದ್ದಕ್ಕಾಗಿ ಅವರು ಬಂದು ನಮ್ಮ ಹಳಿಯಾಳದಲ್ಲಿ ಇಂಥದ್ದೊಂದು ದಿಲ್ಲಿಯಲ್ಲಿ ಆಗುವಂಥ, ಭಾರತದಲ್ಲಿ ಆಗದೇ ಇರುವಂಥ ಕುಸ್ತಿಯನ್ನು ನಮ್ಮ ಊರಿನಲ್ಲಿ ತಂದಿದ್ದಾರೆ. ಇವರಿಗೂ ಎಷ್ಟು ಧನ್ಯವಾದಗಳು ತಿಳಿಸಿದ್ರು ಕೂಡ ಕಮ್ಮಿ ಇಲ್ಲ. ಇಷ್ಟೊಂದು ಹೇಳಿ ನಾನು ಮುಗಿಸ್ತೇನೆ. ಧನ್ಯವಾದಗಳು.
ಹಳಿಯಾಳದಾಗ ಒಂದು ಜಾತ್ರೆ ರೀತಿಯಾದಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ರಾಜಣ್ಣವ್ರು ಈ ರೀತಿ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಒಳ್ಳೆ ಅಭಿಪ್ರಾಯ. ಆದರೆ ಅವತ್ತೊಂದಿನ ಟ್ರಾಫಿಕ್ ಜಾಮ್ ಆಗ್ತಿದೆ, ಅದ್ರ ಸಂಬಂಧ ಏನಾದ್ರು ಅವ್ರು ಕೈಗೊಳ್ಳಬೇಕು. ಈ ಕಬ್ಬಿನ ಗಾಡಿ ಅದು ನಿಂದಕ್ಕೆ ಹೋಗುತ್ತಿರೋ ವಾಹನಗಳಿಗೆ ಎಲ್ಲ ತೊಂದರೆ ಆಗುತ್ತೆ.
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಒಳ್ಳೆ ಕೆಲಸ ಮಾತ್ರ, ಅಭಿಪ್ರಾಯ ಮಾತ್ರ ಚೆನ್ನಾಗಿದೆ. ಹೊಸ್ ಈ ಈ ಥರ ಕುಸ್ತಿ ನಾವು ನೋಡಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾವು. ಜನ
ಹಳಿಯಾಳದಾಗ ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಗಿದ್ರಿ, ಈ ಹಿಂದೆ ಯಾವಾಗ ಆಗಿತ್ತ ಈ ತರ ಕಾರ್ಯಕ್ರಮ?
ಹಿಂದೆ ಈ ಟೈಪ್ ಏನಾಗಲಿಲ್ಲ, ಅಲ್ಲಿ ಕುಸ್ತಿ ಹಾಕ್ರೆ ಅಲ್ಲಿ ಇಡ್ತಿದ್ರು. ಆದರೆ ಈ ಥರ ಪರಿಣಾಮವಾಗಿ ಈ ಥರ ದೊಡ್ಡದಾಗಿ ಯಾವತ್ತೂ ಆಗಲಿಲ್ಲ. ಇಟ್ಟಿದ್ದು ಒಳ್ಳೇದನಾಗಿದೆ. ಹಳೆಯ ಹೆಸರು ಚೆನ್ನಾಗಿರಲಿ, ಅವರು ಚೆನ್ನಾಗಿರಲಿ, ರಾಜು ಅವರು.
ಏನ್ ಹೇಳ್ತೀರಿ ರಾಜಣ್ಣವ್ರು ಈ ರೀತಿ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡ್ತಾ ಇದಾರೆ, ಏನ್ ಹೇಳ್ತೀರಿ?
ಹೌದು ಸರ್, ಒಂದು ಭಾಳ ಹಳ್ಳಿ ತಾಲೂಕಿನಲ್ಲಿ ಭಾಳ ಚಲೋ ಮಾಡ್ತಾ ಇದ್ದಾರೆ. ಕರ್ನಾಟಕ ಸಂಸ್ಕೃತಿ ಕಾರ್ಯಕ್ರಮ ನಮ್ಮ ಹುಡುಗರಾಗಲಿ ಮುಂದೆ ಬೆಳವಣಿಗೆ ಆಗಲಿ ಸರ್. ರಾಜುನ ಚಲೋ ಮಾಡ್ತಾರೆ ಸರ್. ಇಂದ ಕೇಳಿ ನಡಿಬೇಕ್ರಿ, ಯಾರೂ ಮಾಡಲಿ ಹಿಂಗೆ ರಾಜುನ.
ಹಳಿಯಾಳ ಒಂದು ಕುಸ್ತಿ ನಾಡ ಅಂತ ಹೇಳ್ತಾರೆ, ಕುಸ್ತಿ ಪಟುಗಳಿದಾರ, ಕುಸ್ತಿ ನಶಿಸಿ ಹೋಗ್ತಾ ಇತ್ತು. ಈಗ ಮುಂಚೆನೆ ತಂದವ್ರು ರಾಜಣ್ಣ ಅಂತ ಹೇಳ್ತಾರೆ, ಏನ್ ಹೇಳ್ತೀರಿ?
ಹೌದು ಸರ್, ಓಕೆ. ರಾಜುನ ಸಂಬಂಧ ಇಲ್ಲ ಇಷ್ಟು ಮಾಡಿ ಯಾರು ಮಾಡಿರಿ ಮಾಡ್ಯಾರಿ ಖರೆ ಉಪಯೋಗ ಇಲ್ರಿ. ರಾಜುನ ಒಂದ್ ನಂಬರ್ ಮಾಡ್ಯಾರ. ಈಗ ಅಂತಾರಾಷ್ಟ್ರೀಯ ಕ್ರೀಡೆ ಇಟ್ಟಾರಲ್ಲ, ಭಾಳ ಒಳ್ಳೆ ಮಾಡ್ಯಾರಿ. ಹುಡುಗರಿಗೆಲ್ಲ ಚಲೋ ಒಂದು ಅಭಿಪ್ರಾಯ ಇಟ್ಟಾರ.
ಏನ್ ಹೇಳ್ತೀರಿ ರಾಜಣ್ಣವ್ರು ಈ ರೀತಿ ಅಂತ ದೊಡ್ಡ ಕೆಲಸ ಮಾಡ್ತಾ ಇದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ರಾಜಣ್ಣ ಅವರು ಒಳ್ಳೆಯ ಒಬ್ಬ ಅಭಿಮಾನಿ, ಕುಸ್ತಿಪಟುಗಳ ಎಲ್ಲರಿಗೂ ಪ್ರೋತ್ಸಾಹ ಮಾಡುವಂಥ ಅಭಿಮಾನಿ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಲ್ಲಿ ಹಿಂದಿನ ಕಾಲದಿಂದಲೂ ಒಬ್ಬ ಇಲ್ಲಿ ಇರುವಂಥ ಕುಸ್ತಿಪಟುಗಳು ಬಹಳ ಬಹಳ ಅಚ್ಚುಮೆಚ್ಚಿನ ಕುಸ್ತಿಪಟುಗಳಿದ್ದಾರೆ. ಅಂತಾರಾಷ್ಟ್ರೀಯಲ್ಲೂ ಹೆಸರು ಗಳಿಸಿದ್ದಾರೆ. ಹಾಗೂ ಈ ನಮ್ಮ ಹಳಿಯಾಳದಲ್ಲಿನೂ ಈ ರಾಜು ಪೇಜೋಳಿ ಅವರು ಈಗ ಒಂದು ಹೆಸರನ್ನು ಗಳಿಸಿ ಈ ಕುಸ್ತಿಪಟುಗಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವರು ಬಹಳ ಒಳ್ಳೆಯ ವ್ಯಕ್ತಿ. ಇನ್ನು ಮುಂದೂ ಈ ಥರ ಆಗಲಿ ಅಂತ ಹೇಳ್ಕೆ ನಾನು ನನ್ನ ಧನ್ಯವಾದ.
ಹಲೋ ಸರ್, ನಮಸ್ಕಾರ ರೀ. ನಮಗೆ ಇಂಥ ನಮ್ಮ ಇಷ್ಟು ಐವತ್ತು ವರ್ಷ ಆತ್ರಿ, ನಮಗೆ ಇಂಥ ನಮಗೆ ವ್ಯಕ್ತಿ ಸಿಗಲಿಲ್ಲ. ನಮ್ಮ ರಾಜಣ್ಣ ಅಂದ್ರೆ ಹೈಯೆಸ್ಟ್ ನಮಗೆ ಇದ್ರಾಗ ನಮಗೆ ಭಾಳ ಉಮೇದು ಬಂದಿದ್ರಿ. ಮತ್ತು ಇಂಥ ಮತ್ತೆ ಈಗ ಅವ್ರು ಮತ್ತೆ ಮುಂದೆ ನಮಗೆ ಅವ್ರಿಗೆ ಭಾಳ ಮತ್ತೆ ಪುರ್ಕೋಶನ ಆಗ್ಬೇಕು ರೀ ಅವ್ರಿಗೆ. ನಮಗೆ ಹಿಂದಕ್ಕೆ ನಮಗೆ ಇವು ಇದ್ರ ಸಂಗೋರಯ್ಯನ ಅದಂಗದ ಹೆಚ್ಚಿಗೆ ಮಾಡ್ತಾರೆ ಇವ್ರಿಗೆ. ಹಂಗೆ ನಮಗೆ ನಮಗೆ ಆಧಾರ ರೀ. ಮತ್ತು ಇದು ಮುಂದೆ ಇವ್ರಿಗೆ ದೇವ್ರ ಆರಿಸ್ಕೊಡ್ರಿ, ಚಲೋ ಆಗಲಿ ನಮಗೆ. ಹಿಂಗೆ ನಮಗೆ ಇಂಥ ಯುಕ್ತಿ ಬೇಕು ನಮಗೆ ರೀ ಸರ್.
ಕಾರ್ಯಕ್ರಮ ಮಾಡತ್ತಾರ, ಏನು
ಯಾರು ಮಾಡಿರಿ ಇನ್ನೂ ತನಕನೂ. ಈಗ ನಾವು ಐವತ್ತು ವರ್ಷ ಆತ್ರಿ ನಮ್ದು, ಇನ್ನೂ ತನಕ ಯಾರು ಹಿಂಗೆ ಯಾರೂ ಮಾಡಿಲ್ಲ. ಈಗ ಮಾಡೋದ ತಾರೀಫ್ ಮಾಡೋದ್ರಿ ಇವ್ರದ್ದು. ನಮ್ಮ ಮರಾಠಿ ಒಳಗೆ ಅಂದ್ರೆ ಇಂಥ ಜನ ಯಾರೂ ಹುಟ್ಟಿಲ್ಲ ಇನ್ನೂ ತನಕನೂ. ಅವ್ರಿಗೆ ಮತ್ತೆ ಇನ್ನೂ ಅವ್ರಿಗೆ ಬಾರ್ ಕವಿ ಇದಾಗಲಿ, ಮುಂದೆ ಬರೀಲಿ, ಚಲೋ ಆಗಲಿ, ನಮ್ಮದು ಆಶೀರ್ವಾದ ರೀ ಅವ್ರಿಗೆ. ಮತ್ತು ನಮ್ಮ ಹುಡುಗರೆಲ್ಲ ಮತ್ತೆ ಈಗ ಚಲೋ ಕಲ್ಯಾತಾರ. ಇವ್ರ ಬಗ್ಗೆ ಇಲ್ಲ ಅದ ಬಿಟ್ಟಿದ್ರಿ ಈಗ ಎಲ್ಲರೂ. ಈಗ ಮತ್ತೆ ಇವ್ ನಮ್ಮ ಮಟ್ಟ ಮತ್ತೆ ಈಗ ಕಲ್ಯಾತಾರ ನಮ್ಮ ಹುಡುಗರೆಲ್ಲ, ಇವ್ರ ಬಗ್ಗೆ ಎಲ್ಲರೂ. ಅಂದ್ರೆ ಕುಸ್ತಿ ಅಂತೆಲ್ಲ ಬಿಟ್ಟು ಬಿಟ್ರಿ ನಮ್ಮ ಎಲ್ಲ ಜನ.
ರಾಜು ಅವರಿಂದ.
ಹಾಂ, ರಾಜು ಅಂದ್ರೆ ಮತ್ತೀಗ ಸ್ಟಾರ್ಟ್ ಆಗತ್ತೆ ನೋಡ್ರಿ.
ರಾಜು ಅಣ್ಣ ಭಾಳ ಒಳ್ಳೇದು ಮಾಡತ್ತಾನೆ ಮತ್ತು ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡತ್ತಾನೆ. ಮತ್ತು ಅದ್ರ ಸಲುವಾಗಿ ನಾವು ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ ಫುಲ್ಲು. ಮತ್ತು ಕುಸ್ತಿ ಇಡೀ ಜಗತ್ತಿನಲ್ಲಿ ಪ್ರಸಿದ್ಧ ಕುಸ್ತಿ ಮಾಡ್ತಾ ಇದ್ದಾನೆ. ಅದ್ರ ಬಗ್ಗೆ ನಮಗೆ ಫುಲ್ ಹೆಮ್ಮೆ ಇದೆ. ಇನ್ನೊಂಟು ಬೆಳೀಲಿ ಅಂತೇಳಿ ನಮ್ಮ ಇಷ್ಟ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನಿಂಗಪ್ಪ ಗೌಡ ಅಂಥೇಳಿ. ನಾನು ಇದೇ ಹಳಿಯಾಳ ಕ್ಷೇತ್ರದ ನಂದಿಗದ್ದ ಗ್ರಾಮದಿಂದ ಬಂದಿರುವಂಥ ಹುಡುಗ. ಶ್ರೀ ರಾಜು ಪೇಜೋಳ್ಳಿಯವರು ಇದೇ ಬರುವ ಜನವರಿ ಹದಿನೆಂಟನೇ ತಾರೀಕು ಹಳಿಯಾಳ ತಾಲೂಕಿನಲ್ಲಿ ರಾಜ್ಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದಾರೆ. ಈ ಪಂದ್ಯಾವಳಿಯಲ್ಲಿ ಇರಾನಿನ ಬಹುದೊಡ್ಡ ಪೈಲ್ವಾನರು ಹಾಗೂ ನೇಪಾಳದ ಥಾಪ ಅಂತ ಪೈಲ್ವಾನರು ಕೂಡ ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ರಾಜು ಪೇಜೋಳ್ಳಿಯವರು ಈ ಒಂದು ಕ್ಷೇತ್ರದಲ್ಲಿ ಯಾಕೆ ಇಷ್ಟೊಂದು ತಮ್ಮ ಸ್ವಂತ ಹಣವನ್ನು ಖರ್ಚು ಮಾಡಿ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ, ಈ ನಮ್ಮ ಹಳೆಯ ಭಾಗದಲ್ಲಿ ರಾಷ್ಟ್ರ ಮಟ್ಟ ಹಾಗೂ ಅಂತಾರಾಷ್ಟ್ರೀಯ ಮಟ್ಟವನ್ನು ಸ್ಪರ್ಧಿಸುವಂಥ ಸ್ಪರ್ಧಾಳುಗಳು ಈ ಭಾಗದಲ್ಲಿ ಇದ್ದಾವೆ. ಹಾಗಾಗಿ ಗ್ರಾಮೀಣ ಮಟ್ಟದಿಂದ ಸ್ಪರ್ಧಾಳುಗಳು ಮೇಲಕ್ಕೆ ಬಂದು ಈ ಕ್ಷೇತ್ರದ ಒಂದು ಹೆಸರನ್ನು ರಾರಾಜಿಸುವ ಕೆಲಸವನ್ನು ಅವರು ಮಾಡಲಿ ಅಂತೇಳಿ ಸ್ವಂತ ಹಣದಿಂದ ಅವರು ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಕೇವಲ ಕ್ರೀಡೆಗೋಸ್ಕರ ಅಲ್ಲ, ಸಾಮಾಜಿಕ ಕಳಕಳಿಯಲ್ಲಿ ಅವರು ಸುಮಾರು ಹದಿನಾರು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಈಗ ಕಳೆದ ಜನ ಆಗಸ್ಟಲ್ಲಿ ನಿವೃತ್ತಿಯಾಗಿ ಬಂದಿದ್ದಾರೆ. ತದನಂತರ ಅವರು ರಾಷ್ಟ್ರ ಸೇವೆ ಬಿಟ್ಟು ಈ ಸಮ ಅದಾದ ನಂತರ ಈ ಸಮಾಜ ಸೇವೆಯಲ್ಲೂ ಕೂಡ ತಮ್ಮ ಏನಾದರೂ ಒಂದು ಪಾಲು ಇರಲಿ ಅಂತ ಹೇಳಿ ಈ ಕ್ಷೇತ್ರದ ಜನತೆಗೋಸ್ಕರ ಮಾಡ್ತಾ ಇದ್ದಾರೆ. ಇದು ಕೇವಲ ಬಹಳಷ್ಟು ಕೆಲವೊಬ್ಬರು ಜನ ತಿಳ್ಕೊಂಡಿರ್ಬೋದು ಇದು ರಾಜಕೀಯ ಉದ್ದೇಶಕ್ಕೋಸ್ಕರ ಅಂತ ಹೇಳಿ. ಯಾವುದೇ ರಾಜಕೀಯ ಉದ್ದೇಶ ಅಲ್ಲ. ಅವರು ಒಂದು ಕಾಳಜಿ ಇರೋದು ಈ ಭಾಗದ ಜನ ಹಾಗೂ ಈ ಸುತ್ತಮುತ್ತಲಿನ ತಾಲೂಕುಗಳಲ್ಲಿರುವ ಜನ, ಸನ್ಮ ಯುವ ಜನತೆ ಈ ಕೆಟ್ಟ ಚಟವನ್ನು ಬಿಟ್ಟು ಈ ಸ್ಪ ಕ್ರೀಡಾ ಆಸಕ್ತಿಯನ್ನು ಬೆಳೆಸಿಕೊಂಡು ತಮ್ಮ ದೇಶಕ್ಕೋಸ್ಕರ ಏನಾದರೂ ಒಂದು ಮಾಡಬೇಕನ್ನುವ ಉದ್ದೇಶ ಇಟ್ಕೊಂಡು ಮುಂದುಗಡೆ ಬನ್ನಿ. ಅವರು ಬ್ಯಾಕ್ ಬೋನ್ ಆಗಿ ನಿಮ್ಮನ್ನು ನಿಂತ್ಕೊಡ್ತಾರೆ. ಹೀಗಾಗಿ ಇದೇ ಬರುವ ಈ ಜನವರಿ ಹದಿನೆಂಟರಂದು ಏನು ಕುಸ್ತಿ ಆಯೋಜಿಸಿದ್ದಾರೆ, ಈ ಕುಸ್ತಿಗೆ ರಾಷ್ಟ್ರ ಹಾಗೂ ರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಪಂದ್ಯಾವಳಿಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಹಾಗೂ ಸುಸ್ವಾಗತವನ್ನು ಬಯಸಲು ಇಚ್ಛಿಸುತ್ತೇವೆ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ನಮ್ಮ ರಾಜು ಪೆಜೋಳಣ್ಣವರು ಹಳಿಯಾಳದಲ್ಲಿ ಅಂತಾರಾಷ್ಟ್ರೀಯ ರಾಜ್ಯಮಟ್ಟ ಸ್ಟೇಟ್ ಲೆವೆಲ್ ಕುಸ್ತಿಯನ್ನು ಇಟ್ಟಿದ್ದಾರೆ. ಆದ ಕಾರಣ ತಾವೆಲ್ಲರೂ ಬಂದು ಕುಸ್ತಿಯನ್ನು ನೋಡಿ ಆನಂದ ಪಡಬೇಕಾಗಿ ವಿನಂತಿ.
ಯುವಕರ ಕಣ್ಮಣಿಯಾದಂಥ ರಾಜು ಪೇಜೋಳಿ ಅವರು ನಮ್ಮ ಹಳಿಯಾಳದಲ್ಲಿ ಇದೇ ಜನವರಿ ಹದಿನೆಂಟನೇ ತಾರೀಕು ಕುಸ್ತಿಯನ್ನು ಇಟ್ಟಿದ್ದಾರೆ. ಎಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ನಮ್ರ ವಿನಂತಿ. ರಾಜು ಅಣ್ಣ ಅವರು ಮಾಡಿದಂಥ ಕೆಲಸಗಳು ತುಂಬ ಇದೆ. ಜನಸೇವೆ ಆಗಲಿ ರೀ, ಬಡವರ ಸೇವೆ, ಆಮೇಲೆ ಬಡವರಿಗೆ ಹಾಸ್ಪಿಟಲ್ ಖರ್ಚನ್ನು ಭಾಳ ಕೊಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಜವನ್ನ ಪೆಜೋಳಿ ಅವರು ಒಂದು ಕುಸ್ತಿಯನ್ನು ಹಳಿಯಾಳದಲ್ಲಿ ನಡೆಸ್ತಾ ಇದ್ದಾರೆ. ಒಳ್ಳೆಯ ಒಂದು ಅಭಿಪ್ರಾಯದಿಂದ ನಡೆಸ್ತಾ ಇದ್ದಾರೆ. ನಮ್ಮ ಮಕ್ಕಳು ಕುಸ್ತಿ ಪ್ಲೇಯರ್ ಇದ್ದಾರೆ. ಅದು ಅವ್ರು ಮಾಡೋದು ಎಲ್ಲ ಒಳ್ಳೇದು ಅನ್ನಿಸ್ತಾ ಇದೆ. ಮಕ್ಕಳಿಗೆ ಅದರಿಂದ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ, ಪ್ರಾಕ್ಟೀಸ್ ಸಿಗುತ್ತೆ.
ಈ ಹುಡುಗರು ಹುಡುಗರು ಬೇರೆ ಬೇರೆ ಚಟಕ್ಕೆ ಬಲಿ ಆಗತ್ತಾರ. ಈಗ ರಾಜು ಅಣ್ಣವ್ರು ಈ ರೀತಿಯಾದಂಥ ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ಏನ್ ಹೇಳ್ತೀರಿ ಯುವಕರಿಗೆ?
ಯುವಕರಿಗೆ ಚಟಕ್ಕೆ ಬೀಳುವಂಥ ಯುವಕರು ಇದನ್ನು ನೋಡಿ ಅವರ ಪಾಲಕರು ಕೂಡ ಅವರ ಮಕ್ಕಳಿಗೆ ಈ ಕುಸ್ತಿಯಲ್ಲಿ ಇದು ಮಾಡಬೇಕು.
ನಮ್ಮ ರಾಜುವನ್ನ ಭಾಳ ಇದು ಮಾಡತ್ತಾರ ಹಳಿಯಾಳ ತಾಲೂಕಿನಾಗ. ಅವ್ರು ಆ್ಯಕ್ಚುಲಿ ಅಣಾರ್ ತಾಲೂಕದವರು, ಆದರೂ ನಮ್ಮ ಹಳಿಯಾಳ ತಾಲೂಕಿಗೆ ಬಂದ ಇಷ್ಟೆಲ್ಲ ಇದು ಮಾಡತ್ತಾರ ಅಂದ್ರೆ ಭಾಳ ಅಂದ್ರೆ ಈ ಕಬಡ್ಡಿ ಇರಲಿ, ಖೋ ಖೋ ಇರಲಿ, ಪ್ರತಿಯೊಂದು ಕ್ರೀಡೆಗೆ ಇದು ಮಾಡತ್ತಾರ ಅವ್ರು ಸಪೋರ್ಟ್. ಮತ್ತು ಅದಕ್ಕೆ ಅಷ್ಟೇ ಅಲ್ಲ, ಗುಡಿ ಗೋಪುರ್ಗೆ ಮತ್ತು ಪ್ರತಿಯೊಂದು ಇದಕ್ಕೂ ಮಾಡತ್ತಾರ. ಅಂಥ ಮನುಷ್ಯ ನಾವು ಎಂದೂ ನೋಡಿಲ್ಲ ಇನ್ನೂ ಮಟ್ಟ ಅಲ್ಲಿ. ಯಾಕಂದ್ರೆ ಒಬ್ಬ ಮಿಲ್ಟ್ರಿ ಹ್ಯಾಂಡ್ ಅವರು, ಮಿಲ್ಟ್ರಿ ಹ್ಯಾಂಡ್ ಆಗಿ ಇಂಥ ಒಳ್ಳೆ ಕೆಲಸ ಮಾಡತ್ತಾರ ಅಂದ್ರೆ ನಮ್ಗೆ ಭಾಳ ಖುಷಿ ಆಗೈತಿ. ನಾನು ಹಿಂದೂ ಮರಾಠ, ಅವರು ಹಿಂದೂ ಮರಾಠ. ಮತ್ತು ಇಲ್ಲಿ ಬಿಕೆವಳಿಯಾಗ ಮೊನ್ನೆ ಇದಾತ ಬನ್ ಕ್ರಾಸ್ನಾಗ ಅಲ್ಲೂ ಹೋಗ್ಬಿದ್ರು, ಅಲ್ಲಿ ಇದು ಮಾಡಿದ್ರ. ಮತ್ತು ಬಿಕೇಳಿ ಒಳಗೆ ಶಾಲೆ ಇದಾತ, ಶ್ರವಣ ಇದಾತ, ಅಲ್ಲೂ ಇದು ಮ ರೊಕ್ಕ ಕೊಟ್ರ ಒಂದು ಲಕ್ಷ. ಮತ್ತು ಆ ಆ ಊರಾಗ ಇದಾತ್ರಿ, ಅಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ರ. ಪ್ರತಿ ಒಂದು ಊರಿಗೆ ನಮ್ಮ ಕೆರವಾಡದಾಗ ಕೆರವಾಡದಾಗ ನಮ್ಮ ಮಾರುತಿ ಗುಡಿಗೆ ಪೇಂಟಿಂಗ್ ಅದು ಇದು ಎಲ್ಲ ಕೊಟ್ರ. ಯಾಕಂದ್ರೆ ಅವ್ರು ಇಷ್ಟು ಇದು ಮಾಡತ್ತಾರಲ್ಲ ಪ್ರತಿ ಒಂದು ಊರಿಗೆ. ಇಲ್ಲಿ ಇದ ಮೊನ್ನೆ ಇದಕ್ಕೆ ಪಾಳಕ ಅಲ್ಲಿ ಕೊಟ್ರ. ಪ್ರತಿ ಒಂದು ಊರಿಗೆ ರೊಕ್ಕ ಕೊಡತ್ತಾರ, ಪ್ರತಿ ಒಂದು ಊರಿಗೆ ಇದು ಮಾಡತ್ತಾರ, ಸಹಾಯ ಮಾಡತ್ತಾರ. ಅವ್ರು ಸಹಾಯ ಮಾಡತ್ತಾರ ಅಂತೇಳಿ ನಾವು ಇದು ಮಾಡ್ಬೇಕು ಅವ್ರಿಗೆ. ಅವ್ರ ಪ್ರೋತ್ಸಾಹ ನಮ್ಮ ಪ್ರೋತ್ಸಾಹ ಪ್ರತಿಯೊಬ್ಬರಿಗೂ ಅವ್ರಿಗೆ ಇದು ಮಾಡ್ರಿ.
ಹದಿನೆಂಟನೇ ತಾರೀಕಿಗೆ ಒಂದೇನು ಕುಸ್ತಿ ಆಗ್ತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪೈಲ್ವಾನರ ಕರೆಸ್ಕೊಂಡು ಹಳಿಯಾಳಕ್ಕೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕೇಂದ್ರ ಬಿಂದುವನ್ನಾಗಿ ಮಾಡ್ತಕ್ಕಂಥ ಮಾರುತಿ ಪಿಜೋಳಿ ಅವರಿಗೆ ಫಸ್ಟ್ ಪ್ರಥಮವಾಗಿ ಹಳಿಯಾಳ ಪರವಾಗಿ ಅವರಿಗೆ ಧನ್ಯವಾದ ಹೇಳ್ತೇನೆ. ಸನ್ಮಾನ್ಯ ಶ್ರೀ ದೇಶಪಾಂಡೆ ಅವರು ನಿನ್ನೆ ಸಹ ಅವರು ಒಂದು ಪ್ರಶ್ನೆ ಮಾಡಿದರು, ಮಾಡಾಕತ್ತಾರ ನಿಮ್ದು ಏನಂತ ಹೇಳಿ ಅಂದ್ರೆ, ಭಾರತದ ಕ್ರೀಡೆ ಮತ್ತು ಇದೊಂದು ಗ್ರಾಮೀಣ ಕ್ರೀಡೆಗೆ ಉತ್ತೇಜನ ಕೊಡಕ್ಕೆ ಬಂದಂಥವ್ರಿಗೆ ಅವ್ರಿಗೆ ಒಂದು ಸಪೋರ್ಟ್ ಮಾಡ್ಬೇಕು, ನಾವು ವಿನ ವಿಘ್ನಗಳನ್ನು ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಶ್ರೀ ದೇಶಪಾಂಡೆ ಅವರು ಹೇಳಿದರು. ಇವರ ಸೈನಿಕನಾಗಿ ಅಂದು ದೇಶ ಸೇವೆ ಮಾಡಿದ್ದಾರೆ, ಇಂದು ಗ್ರಾಮೀಣ ಭಾಗದ ಜನತೆಗೆ ಒಂದು ಸೇವೆಯನ್ನು, ನಿಸ್ವಾರ್ಥ ಸೇವೆಯನ್ನು ಮಾಡ್ತಕ್ಕಂಥದ್ದು ನೋಡಿದರೆ ಒಂದು ಗ್ರಾಮೀಣ ಕ್ರೀಡೆಯನ್ನು ಉಳಿಸ್ಲಿಕ್ಕೆ ಅವ್ರು ಮಾಡಿರ್ತಕ್ಕಂಥ ಇದು ಮಹಾನ್ ತ್ಯಾಗ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಒಂದು ಕುಸ್ತಿಯ ಪಟುಗಳ ಸಹಾಯ ಮಾಡಲಿಕ್ಕೆ, ಗ್ರಾಮೀಣ ಕ್ರೀಡೆಯನ್ನು ಉಳಿಸ್ಲಿಕ್ಕೆ ದೇವರು ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಅದೇ ರೀತಿ ಈ ಒಂದು ಏಯ್ಟೀನ್ ನಂಬರ್ ನ್ಯೂಸ್ ಕನ್ನಡ ನ್ಯೂಸ್ದವರು ಇದೊಂದು ಕವರೇಜ್ ಮಾಡ್ತಾ ಇದ್ದಾರೆ, ಅವ್ರಿಗೂ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಈ ಒಂದು ನ್ಯೂಸ್ಲಿಂದ ತಾವೆಲ್ಲರೂ ಹಳಿಯಾಳಕ್ಕೆ ಬರ್ತೀರಿ, ನಮ್ಮ ಊರನ್ನು ನೋಡ್ತೀರಿ ಅನ್ನೋ ಒಂದು ಸಂತೋಷನೂ ನಮ್ಗದ. ಕುಸ್ತಿ ನೋಡ್ಲಿಕ್ಕೆ ತಾವೆಲ್ಲರೂ ಬರ್ರಿ ಅಂತ ಹೇಳಿ ನಾನು ಹೇಳ್ತೇನೆ.
ಇದು ಈಗ ನೋಡ್ರಿ, ನಮ್ಮ ಹುಡುಗರು ಇಬ್ರು ಹುಡುಗ ಗಂಡು ಮಕ್ಕಳ ಕುಸ್ತಿ ಆಡತ್ತಾವ್ರಿ. ಒಬ್ಬವ ಸಣ್ಣವ ನ್ಯಾಷನಲ್ ಮಟ್ಟ ಆಡಿ ಮೆಡಲ್ ಮಾಡಿ ಬಂದಾನ ರೀ. ಆಮ್ಯಾಗ ದೊಡ್ಡವ ಅದಾನ ರೀ, ಅವ ಕರ್ನಾಟಕದಾಗ ಸಿಲ್ವರ್ ಮೆಡಲಿಸ್ಟ್ ಅದಾನ ರೀ ಸ್ಟೇಟ್ ಲೆವೆಲ್ನ್ಯಾಗ. ಖರೆ ಇದರಿಂದ ಭಾಳ ಹುಡುಗರಲ್ಲಿ ಪ್ರತಿಭೆ ಇದೆ, ಆದ್ರೆ ಮುಂದೆ ಹೋಗಾಕ ಪಾಲಕರಲ್ಲಿ ಅದನ್ನು ಖರ್ಚು ವೆಚ್ಚ ಇದು ಮಾಡ್ಲಿಕ್ಕೆ ಅಷ್ಟು ಕೆಪಾಸಿಟಿ ಇರೋದಿಲ್ಲ. ಆದ್ದರಿಂದ ಇಂಥ ಭಾಳ ಹುಡುಗರು ಹುಡುಗಿಯರು ಹಿಂದೆ ಬೀಳ್ತಾರೆ. ರಾಜು ಅನ್ನೋರ ಸತತ ಪ್ರಯತ್ನದಿಂದ ಈ ಹುಡುಗರು ಮುಂದೆ ಹೋಗ್ತಾವ್ರಿ. ಇದರಿಂದ ನಮ್ಮ ಊರಿನ ಹೆಸರು, ರಾಜ್ಯದ ಹೆಸರು ಹಾಗೂ ಭಾರತದ ಹೆಸರು ಅವ್ರದ್ದು ಒಂದು ರಾಜು ಅನ್ನೋರ್ದು ಒಂದು ಏಮಿದೆ. ಎಲ್ಲ ಕ್ರೀಡಾಪಟುಗಳು ಇಲ್ಲಿಂದ ಹೊರದೇಶಕ್ಕೆ ಹೋಗಿ ನಮ್ಮ ದೇಶದ ಹೆಸರು, ಕರ್ನಾಟಕದ ಹೆಸರು, ನಮ್ಮ ಊರಿನ ಹೆಸರು ತರಲೆಂದು ಇವರು ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರಿಗೆ ಎಲ್ಲರೂ ನಾವು ಸಹ ನಾನು ಕುದ್ ಸಹಕರಿಸಬೇಕು ಹಾಗೂ ಊರಿನ ಎಲ್ಲರೂ ಸಹಕರಿಸಬೇಕು. ಹಾಗೂ ರಾಜು ಅನ್ನೋರ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸೋರಿಗೆ ಇನ್ನೂ ಅವರು ನಮಗೆ ಪ್ರೋತ್ಸಾಹ ನೀಡಲೆಂದು ಬಯಸುತ್ತೇವೆ.
ರಾಜು ಅಣ್ಣ ಸರ್ ಅವರು ಅತಿ ಬೃಹತ್ ದೊಡ್ಡ ಪ್ರಮಾಣದ ಕುಸ್ತಿಯನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ನಮ್ಮ ಹಳಿಯಾಳ ತಾಲೂಕು ಹಾಗೂ ಅಳ್ನಾವರ ತಾಲೂಕಿನ ಎಲ್ಲ ಜನರ ಸಲುವಾಗಿ ಇದೊಂದು ದೊಡ್ಡ ಕಾರ್ಯಕ್ರಮ ಇಟ್ಟಿದ್ದಾರೆ. ಹದಿನೈದು ದಿನಗಳ ಕಾಲ ಈ ಕೆಲಸವನ್ನು ನಡೀತದೆ ಪೆಂಡಲದ್ದು. ಅದೇ ನೀವು ವಿಚಾರ ಮಾಡಿರಿ, ಈ ಎಂಥ ದೊಡ್ಡ ಇವೆಂಟ್ ಇದೆ ಅಂತ ನೀವೇ ವಿಚಾರ ಮಾಡಿರಿ. ಸ್ವಲ್ಪ ನೋಡಿರಿ, ನಮ್ಮ ವರ್ಕರ್ಸ್ ಅದಾರೆ, ಇಪ್ಪತ್ತು ಜನ ವರ್ಕರ್ಸು, ಆ ಥರ ಸೌಂಡ್ ಬೇರೆ ಬರ್ತದೆ.
ಲೈಟ್ಸ್, ಹೊರಗಡೆ ಪಾರ್ಕಿಂಗ್, ಜನರ ನೋಡಲಿಕ್ಕೆ ಟಿ ವಿ ವ್ಯವಸ್ಥೆ, ಎಲ್ ಸಿ ಡಿ ವಾಲ್ ವ್ಯವಸ್ಥೆ, ಪ್ರತಿಯೊಂದು ವ್ಯವಸ್ಥೆ ಅತಿ ಶುಭ್ರವಾಗಿ ಮಾಡಿದ್ದೇವೆ.
ಒಳ್ಳೆಯ ವ್ಯಕ್ತಿ ರೀ ಸರ್, ಒಳ್ಳೆಯಾಗಿ ಕುಸ್ತಿ ಪಂದ್ಯಾವಳಿ ನೀಡ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ ಪ ಪ್ರಥಮವಾಗಿ ಇರ್ಬೋದು ಇಂಥ ದೊಡ್ಡ ಮಹಾ ಕುಸ್ತಿಗಳು ನಡೀತಾ ಇದೆ. ಜನಸ್ನೇಹಿ ರಾಜು ಅವರು ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಬಡ ಹುಡುಗರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಹಾಗೂ ಎಲ್ಲ ಕ್ರೀಡಾಪಟುಗಳಿಗೆ ಎಲ್ಲ ಸವಲತ್ತುಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೆ ರೀತಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಕುಸ್ತಿಗಳನ್ನು ನಡೆಸ್ತಾ ಇದ್ದಾರೆ. ಕುಸ್ತಿ ಆಗಲಿ, ಕಬಡ್ಡಿ ಆಗಲಿ, ವಾಲಿಬಾಲ್ ಆಗಲಿ, ಖೋ ಖೋ ಸ್ಪರ್ಧೆ ಆಗಲಿ, ಎಲ್ಲ ಇದು ಕ್ರೀಡಾಕೂಟಗಳಲ್ಲಿ ನಡೆಸ್ತಾ ಇದ್ದಾರೆ ಸರ್. ಒಳ್ಳೆಯ ವ್ಯಕ್ತಿ.
ಹಳಿಯಾಳದಲ್ಲಿ ಅಂತಾರಾಷ್ಟ್ರೀಯ ಕುಸ್ತಿಪಟುಗಳನ್ನು ರಾಜು ಪೆಜೋಳಿಯವರು ಹಿಂದೆ ಹಿಂದೆ ಎಂದೂ ಆಗದಂಥ ಅವರು ಈಗ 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 ಅವರು ನಿರ್ವಹಿಸುತ್ತಿದ್ದಾರೆ. ಅವರು ಒಳ್ಳೆಯ ಒಳ್ಳೆಯ ವ್ಯಕ್ತಿ ಹಾಗೂ ಹಿಂದೆ ಇಲ್ಲಿ ಶಿವಾಜಿ ವಿದ್ಯಾಲಯದಲ್ಲಿ ಹಿಂದೆ ಅವರು ಇದು ಇದು ಆಟವನ್ನು ನಿರ್ವಹಿಸುವ ಕೆಲಸವನ್ನು ಮಾಡಿದ್ದರು. ಹಾಗೂ ಅವರು ಹದಿನೆಂಟು ಹತ್ತೊಂಬತ್ತರಂದು ನಡೆಯುವ ಕುಸ್ತಿಯಲ್ಲಿ ಅವರು ಅಂತಾರಾಷ್ಟ್ರೀಯ ಪಟುಗಳನ್ನು ಕರೆಸಿ ಹಳಿಯಾಳಕ್ಕೆ ಗೌರವವನ್ನು ತಂದುಕೊಟ್ಟಿದ್ದಾರೆ.
ಈಗ ಸಾಕಷ್ಟು ಅನುಭವವನ್ನು ಪಡೆದಿದ್ದೀರಿ ನೀವು, ಹಿರಿಯರದಿರಿ, ವಯಸ್ಸ ಒಂದು ಕಾರ್ಯವನ್ನು ನಿಲ್ಲಿಸ ನಿರ್ವಹಿಸಿದಿರಿ. ಈ ಯುವ ಜನಾಂಗಕ್ಕೆ ಬೇರೆ ಬೇರೆ ಕೆಟ್ಟ ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ ಯುವ ಜನತೆ. ಇಂಥ ಒಂದು ದಿನಮಾನಗಳಲ್ಲಿ ರಾಜು ಪೇಜೋಳಿ ಅವರು ರೈತ ಇವರು ಏನು ಯುವಕರನ್ನ ಈ ರೀತಿ ಮುಂಚೂಣಿಯಲ್ಲಿ ತರ್ತಾ ಇದ್ದಾರೆ, ಏನು ಹೇಳ್ತೀರಿ?
ರಾಜು ಪೆಜೋಳಿ ರಾಜು ಪೆಜೋಳಿ ಅವರು ಒಳ್ಳೆಯ ವ್ಯಕ್ತಿ ಹಾಗೂ ಈಗ ಯುವಕರು ಯುವಕರು ಮದ್ಯಪಾನ ಹಾಗೂ ಅನ ಅನೈತಿಕ ಸಂಬಂಧಗಳಿಗೆ ಅನೈತಿಕ ಸಂಬಂಧಗಳನ್ನು ಬೆಳೆಸಿ ಕೆ ಹಾಳಾಗುತ್ತಿದ್ದಾರೆ. ಅವರು ಅಂಥವ ಅಂಥವರ ವ್ಯಕ್ತಿಗಳನ್ನು ಕಲಿಯಲೆಂದು ಅವರು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಆಗ ಅಂತಾರಾಷ್ಟ್ರ ಪಟುಗಳನ್ನು ಇಲ್ಲಿ ಕರೆಸಿ ಅವರಿಗೂ ಹಳಿಯಾಳಕ್ಕೂ ಗೌರವವನ್ನು ತಂದುಕೊಟ್ಟಿದ್ದಾರೆ.
ಇದೇ ಏಕೈಕ ಫಸ್ಟ್ ವ್ಯಕ್ತಿ ಅಂದ್ರೆ ಇವರ ನೋಡ್ರಿ. ಖರೆ ಮೊನ್ನೆ ಅಲ್ಲಿ ಒಂದು ದುರ್ಗಾ ಇದು ನಮ್ದು ಯಾವ್ದು ರೀ ಅದು ಸಮಾವೇಶ ಆತಲ್ರಿ ಮೊನ್ನೆ ರಜು, ಅದು ಒಂದು ಫಂಕ್ಷನ್ ಮಾಡಿದ್ರು. ಭಾರಿ ನಂಗೆ ಲೈಕ್ ಅನಿಸಿದ್ರು ವ್ಯಕ್ತಿ. ಅವ್ರು ಮಾತಾಡೋ ಶೈಲಿ ಆಗಲಿ, ಅವ್ರ ಡೇರಿಂಗ್ ಆಗಲಿ, ಚಲೋ ಅಂತ ಅಭಿಪ್ರಾಯ ಮನುಷ್ಯ ಇಲ್ಲಿ ಹಳ್ಯಾಳ್ಗೂ ಬೇಕು. ಆದ್ರೆ ಹಳ್ಳವ್ರದಿಂದ ಬಂದು ಇಲ್ಲಿ ಮಾಡ್ಯಾರಲ್ಲ, ನಂಗೆ ಅದು ಹೆಮ್ಮೆ ಅನಿಸ್ತು. ನಾವು actually K S R T C ಅವ್ರು ರಿಟೈರ್ಮೆಂಟ್, ನಾನು ಇಂಥ ಫಂಕ್ಷನ್ ಗಿಂಕ್ಷನ್ ಅಟೆಂಡ್ ಆಗ್ತಿರ್ತೀವಿ, ನೋಡೋಕೆ ಭಾಳ ಹೆಮ್ಮೆ ಅನಿಸ್ತಿದ್ದೆ. ಆದ್ರೆ ಇಂಥ ಜಂಗಿ ಕುಸ್ತಿ ಇಟ್ಟಾರಲ್ಲ, ಇಷ್ಟು ಪ್ರೈಜ್ ಇಟ್ಟಿದ್ದೆ ಫಸ್ಟ್ ಇದೆ ಒಬ್ಬರೇ ಇರು. ನಾವು ನೋಡಿದೆವು ಹಳ್ಯಾಳದಾಗ ನಾಲ್ಕೈದು ಸಲ ಕುಸ್ತಿ ಗಿಸ್ತಿ ನೋಡಿದೆವು, ಖರೆ ಹಿಂಗೆ ಪ್ರೈಜ್ ಇಟ್ಟಿದ್ದಿಲ್ಲ. ನಂಗೆ ಭಾಳ ಹೆಮ್ಮೆ ಅನಿಸ್ತಿದೆ. ನಾವು ಯಾಕೆ ಪೈಲ್ವಾನ್ರಾಗಬಾರ್ದು?
ಈಗ ಈಗ ಯಂಗ್ಸ್ಟರ್ಸ್ಗೆ ಬೇರೆ ಬೇರೆ ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಈ ಬಲಿಯಾಗುವಂತ ಇಂಥ ಒಂದು ಕಾಲದಾಗ ರಾಜುವಣ್ಣವ್ರು ಯುವಕರಿಗೆ ಒಂದು ಉತ್ಸಾಹವನ್ನು ಕಾಯ ಇದನ್ನ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಇದು ಕೊಟ್ರಂದ್ರೆ ಇದು ಮಾಡಿದ್ರೆ ನೋಡ್ರಿ, ಅವ್ನು ಚಟಕ್ಕೆ ದಾರಿಗೆ ಹೋಗುದಿಲ್ಲ, ಇದಕ್ಕೆ ದಾರಿ ಹಿಡಿತಾನವ. ಇದಕ್ಕೆ ದಾರಿ ಹಿಡಿದ್ರೆ ಅವ್ನಿಗೆ ಒಮ್ಮೆ ಸರ್. ಈಗ ನಾನು ನನಗೆ ಏಜ್ ಅರವತ್ತೈದು, ನನಗೊಂದು ಉತ್ಸಾಹ ಐತಿ, ನಾನು ಯಾಕೆ ಕುಸ್ತಿ ಪೈಲ್ವಾನ್ ಆಗಬಾರ್ದಪ್ಪ, ನಾವು ಬರೀ ನಾವು ದುಡಿದು ಕೆ ಎಸ್ ಆರ್ ಟಿ ಸಿಯಾಗ ನೌಕರಿ ಮುಗಿಸಿದ್ವಿ, ಮನ್ಯಾಗ ಕುಂತು. ಯಾಕಂದ್ರೆ ನಾವು ಸ್ವಲ್ಪ ಏನೋ ತಿಂದು ಉಂಡು ದಪ್ಪಾಗಿ ನಾವು ಹಿಂಗೆ ಕುಸ್ತಿ ಹಿಡಿದು ನಾವು ಯಾಕೆ ರಾಜ್ಯ ಮಟ್ಟಕ್ಕೆ ತಾಲೂಕು ಮಟ್ಟಕ್ಕೆ ಯಾಕೆ ಹೋಗ್ಬಾರ್ದು ಅಂತ ಈಗ ನಮ್ಗೆ ಅನ್ಸಕತ್ತೈತಿ. ಮೊದಲು ಅನ್ನಿಸ್ಲಿಲ್ಲ, ಈಗ ಅದನ್ನು ನೋಡಿ ಹೆಮ್ಮೆ ಅನ್ಸಕತ್ತೈತಿ ನಮ್ಗೆ. ಇಂಥ ವ್ಯಕ್ತಿಯೊಬ್ಬ ನಮ್ಮ ಹಳ್ಯಾಳದಾಗ ಐತಲ್ಲ ಒಂದು ತಾಲೂಕದಾಗ, ಹಿಂಗೆ ಮುಂದೆ ಇಂಥವ್ರು ಒಂದು ನಾಲ್ಕು ಹುಲಿ ಹುಟ್ಟಬೇಕು, ಹುಟ್ಟಿ ಮಾಡ್ಬೇಕು. ಅವ್ರು ಮಾಡಿ ನಮ್ಮಂಥ ವಯಸ್ಕರಿಗಾಗಲಿ ಹೆಂಗೆ ಹುಡುಗರಿಗಾಗಲಿ ಒಂದು ಪ್ರೋತ್ಸಾಹ ಕೊಡುವಂಥ ಕೆಲಸ ಮಾಡಲಿ ಅವರು. ಇದೇ ಒಂದು ಹೇಳೋದು ನನ್ನ ಅಭಿಮಾನದ ಒಂದು ಮಾತು. ನಮ್ಮ ಹೆಸರು ಪ್ರಕಾಶ್ ಮೋದಿ ಅಂತೇಳಿ. ಶಾಂತಿ.
ಇದು ಒಳ್ಳೆ ಕ್ರಮ ರೀ, ಗ್ರಾಮೀಣ ಕ್ರೀಡೆ ಇದು. ಆದರೆ ಇಷ್ಟು ದೊಡ್ಡ ಪ್ರಮಾಣದಾಗ ಎಲ್ಲಿ ಆಗಿಲ್ಲ. ಇಲ್ಲಿ ಈ ಹಳಿಯಾಳ ತಾಲೂಕಿನ ಪ್ರತಿಯೊಂದು ಹಳ್ಳಿನ ಜನನೂ ಇದಕ್ಕೆ ಸಪೋರ್ಟ್ ಮಾಡಕತ್ತಾರ. ಮನಿ ಹೊಲ ಬಿಟ್ಟು ದುಡಿಯಾಕತ್ತಾರ ಇದಕ್ಕೆ. ಹಾಂ, ಯಾವ ಆಸೆ ಆಮಿಷಗಳು ಇಲ್ದನ ದುಡಿಯಾಕತ್ತಾರ ಅವರು, ಯಾವ ಆಸೆಗಳು ಇಲ್ದ ಮಾಡಾಕತ್ತಾರ.
ರಾಜು ಅವರು ಅಥವಾ ಒಂದು ಒಳ್ಳೆ ಕಾರ್ಯ ಮಾಡತ್ತಾರ. ಹಿಂದೆ ಯಾವಾಗ ಇಂಥ ಕಾರ್ಯಕ್ರಮ ಆಗಿತ್ತೇನ್ರಿ ಮೂರ ನಿಮ್ಗ ಅನುಭವ ಪ್ರಕಾರ?
ಇಂಥ ದೊಡ್ಡ ಕ್ರಮ ಕಾರ್ಯಕ್ರಮ ಆಗಿಲ್ರಿ. ಇರ್ತಿತ್ತು ಕುಸ್ತಿ, ಇಷ್ಟು ದೊಡ್ಡ ಪ್ರಮಾಣದಾಗ ಆಗಿಲ್ಲ.
ಕುಸ್ತಿಯ ನಾಡು ಹಳಿಯಾಳ ಅಂತ ಹೇಳ್ತಾರೆ, ಕುಸ್ತಿಯ ನಾಡು ಅಂತಾನೆ ಹೇಳ್ತಾರೆ. ಹಳಿಯಾಳದಾಗ ಎಲ್ಲ ಕುಸ್ತಿ ಪಟುಗಳದಾರ. ಕುಸ್ತಿ ನಶಿಸಿ ಹೋಗ್ತಾ ಇತ್ತು. ಇಂಥ ಒಂದು ಈ ದಿನಮಾನಗಳಲ್ಲಿ ಈ ರೀತಿ ಬೆಳೆಸ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಇದು ಕುಸ್ತಿ ನಶಿಸಿ ಹೋಗ್ಬಾರ್ದು ಅಂತ ಹೇಳಿ ಅವ್ರು ಇಷ್ಟು ದೊಡ್ಡ ಪ್ರಮಾಣದಾಗ ಇಟ್ಕೊಂಡಾರೆ. ಅಂದ್ರೆ ಇದನ್ನೆಲ್ಲ ನಮ್ಮದೆಲ್ಲ ನೋಡಿ ಮತ್ತೆ ಬೇರೆ ಬೇರೆ ಕಡೆ ಇಟ್ಕೊಳ್ಳಿ, ಇದನ್ನ ಉಳಿಸ್ಲಿ, ಕುಸ್ತಿ ಅಳಿ ಅಳಿಸಿ ಹೋಗ್ಬಾರ್ದು, ಇದಕ್ಕೆ ಜೀವ ತುಂಬಬೇಕು ಅನ್ನೋ ಲೆಕ್ಕಕ್ಕೆ ಇಟ್ಕೊಂಡಾರ.
ಹಳಿಯಾಳದಾಗ ಎಷ್ಟು ದೊಡ್ಡ ಪ್ರಮಾಣದಾಗ ಒಂದು ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ, ಏನ್ ಅನ್ಸೈತ್ರಿ?
ಸರ್, ನಾವು ಒಳ್ಳೆ ನಾವು ಕೂಡ ಉತ್ಸಾಹದ ಇದ್ದೀವಿ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊತ್ತ ಮೊದಲೇ ಬಾರಿಗೆ ನಡೀತಾ ಇದೆ ಅಂತ ಹೇಳಿದ್ರೆ, ಸೊ ರಾಜು ಪೆಜೋಳ್ಳಿ ಅನ್ನೋರು ಎಲ್ಲ ಸ್ಪೋರ್ಟ್ಸ್ಗೆಲ್ಲ ಒಳ್ಳೆ ಇದು ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಒಂದೊಳ್ಳೆ ಯುವ ಜನನಾಯಕ ಅಂತಂದು ಹೇಳ್ಬೋದು. ಒಳ್ಳೆಯದಾಗಿ ಪ್ರತಿಭೆಗಳನ್ನು ಗುರುತಿಸ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಿಂದನೂ ಇಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಒಂದು ದೊಡ್ಡ ಹೆಮ್ಮೆ ಅನ್ನಿಸ್ತಾ ಇದೆ. ಅದ್ರ ಬಗ್ಗೆ ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಿಂದೆ ಹಿಂದೆ ಯಾವಾಗ ನಿಮ್ಗೆ ನಿಮಗೆ ಗೊತ್ತಿದ್ದ ಪ್ರಕಾರ ಯಾವಾಗ ಆಗಿತ್ತೇನ್ರಿ ಈ ರೀತಿ ಕಾರ್ಯಕ್ರಮ?
ಇಷ್ಟೊಂದು ದೊಡ್ಡ ಆಗಿರ್ಲಿಲ್ಲ, ಅಣ್ಣವ್ರದಲ್ಲೇ ಇಟ್ಟಿದ್ರು ಅವರು. ರಾಜು ಪೆಜೋಳ್ಳಿ ಅಣ್ಣವ್ರದ ಇದರಲ್ಲೇ ಆಗಿತ್ತು. ಲಾಸ್ಟ್ ಒಂದು ಒಂದು ವರ್ಷದ ಹಿಂದೆ ಈ ಥರ ಇಟ್ಟಿದ್ರು. ಬಟ್ ಇಷ್ಟು ಇಷ್ಟು ದೊಡ್ಡದಂತೂ ನಾವು ನೋಡಲೇ ಇಲ್ಲ ಯಾವತ್ತು. ಇದೇ ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದೀವಿ. ಹಾಂ, ಈಗ ಇದೇ ಬರುವ ಹದಿನೆಂಟಕ್ಕೆ ರಾತ್ರಿ ಇದು ಇಟ್ಟಿದ್ದಾರೆ. ಅದು ನಮಗೆ ಹಳೆಯ ಜನತೆಗೆ ತುಂಬ ಒಳ್ಳೇದು ಅನ್ನಿಸ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದ ಅಂತ ಹೇಳಿದ್ರೆ ತುಂಬ ಖುಷಿ ಪಡುವಂಥ ವಿಷಯ ಅಂತ ಅನ್ಕೋತೀವಿ.